ಕರ್ನಾಟಕವು ಒಂದು ವೈವಿಧ್ಯಮಯ ನಾಡು. ನಮಸ್ಕಾರ, ನನ್ನ ಹೆಸರು ದಕ್ಷ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಕರ್ನಾಟಕವು ಕರ್ನಾಡು ಎಂಬ ಪದದಿಂದ ಬಂದಿದೆ. ಕರು ಎಂದರೆ ಎತ್ತರ, ನಾಡು ಎಂದರೆ ಪ್ರದೇಶ, ಕರುನಾಡು ಎಂದರೆ ಎತ್ತರದ ಪ್ರದೇಶ. ನಾವು ಕನ್ನಡತಿಯಾಗಿರುವುದಕ್ಕೆ ನನಗೆ ಹೆಮ್ಮೆ ಇದೆ. ಕರ್ನಾಟಕದ ಭಾಷೆ, ನುಡಿ, ಸಾಹಿತ್ಯ, ಸಂಗೀತ, ಶಿಲ್ಪಕಲೆ ಇವೆಲ್ಲವೂ ಕರ್ನಾಟಕದ ಸಂಸ್ಕೃತಿಯನ್ನು ಎತ್ತಿ ಹಿಡಿಯುತ್ತದೆ. ಜೈ ಕರ್ನಾಟಕ ಮಾತೆ. ನಮಸ್ಕಾರ.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಪೂರ್ವಿ. ನಾನು ಏಳನೇ ತರಗತಿಯ ತಲ್ಪಂ ವಿಭಾಗದಲ್ಲಿ ಓದುತ್ತಿದ್ದೇನೆ. ಕರ್ನಾಟಕದ ವೈಶಿಷ್ಟ್ಯತೆಗಳು. ನಮ್ಮ ಕರ್ನಾಟಕವು ತನ್ನ ಸಂಸ್ಕೃತಿ, ಪರಂಪರೆ ಹಾಗೂ ಕಲೆಗಳಿಗೆ ಪ್ರಸಿದ್ಧವಾಗಿದೆ. ಅಷ್ಟೇ ಅಲ್ಲದೆ ನಮ್ಮ ರಾಜ್ಯವು ಯಕ್ಷಗಾನಕ್ಕೂ ಕೂಡ ಪ್ರಸಿದ್ಧ. ಹಂಪಿ, ಬಾದಾಮಿ, ಐಹೊಳೆ ಹಾಗೂ ಮೈಸೂರು ಅರಮನೆಯಂತಹ ಐತಿಹಾಸಿಕ ಸ್ಥಳಗಳಿಂದ ಜನಪ್ರಿಯಗೊಂಡಿದೆ ನಮ್ಮ ನಾಡು. ಚಂದನದ ಅತಿ ದೊಡ್ಡ ಹಾ ಚಂದನ ಎಂದರೆ ನಿಮಗೆಲ್ಲರಿಗೂ ಗೊತ್ತಲ್ಲವೇ? ಹೌದು, ಚಂದನ ಎಂದರೆ ಶ್ರೀಗಂಧ. ಶ್ರೀಗಂಧದ ಅತಿ ಹೆಚ್ಚು ಉತ್ಪಾದಕ ರಾಜ್ಯ ನಮ್ಮ ಕರ್ನಾಟಕವಾಗಿದೆ. ಅಷ್ಟೇ ಅಲ್ಲದೆ ಶಿವಮೊಗ್ಗದ ಜೋಗದ ಜಲಪಾತ ಹಾಗೂ ಪಶ್ಚಿಮ ಘಟ್ಟದ ಹಸಿರು ಕಾಡುಗಳು ನಮ್ಮ ನಾಡಿನ ನೈಸರ್ಗಿಕ ಸೊಬಗನ್ನು ಹೆಚ್ಚಿಸುತ್ತವೆ. ನಮ್ಮ ನಾಡು ನಮ್ಮ ಹೆಮ್ಮೆ. ಧನ್ಯವಾದಗಳು.